ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಹಂದಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ, ಹಾಗೆ ಹಾಗೆ ಮತ್ತೊಮ್ಮೆ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿ, ಹಾಗೆ ಬ್ರಹ್ಮಾವರ ತಾಲೂಕು ಪಂಚಾಯಿತಿಯಲ್ಲಿ ಮಾಜಿ ಉಪಾಧ್ಯಕ್ಷರು ಹಾಗೂ ಸ್ಥಾಪಕ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ, ಹಾಗೆ ಸಮಾಜದ ವಿವಿಧ ಸಂಘಟನೆಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಬ್ರಹ್ಮಾವರ ರೋಟ್ರಾಕ್ಟ್ನ ಮಾಜಿ ಅಧ್ಯಕ್ಷರು ಹಾಗೂ ಬ್ರಹ್ಮಾವರ ರೋಟರಿ ಕ್ಲಬ್ನ ಮಾಜಿ ಅಧ್ಯಕ್ಷರು, ಪ್ರಸ್ತುತ ಏನು ರೋಟರಿ ರೋಟರಿ ಕ್ಲಬ್ನ ಜಿಲ್ಲಾ ಚೇರ್ಮನ್ ಆಗಿಯೂ ಕೂಡ ಸೇವೆ ಸಲ್ಲಿಸ್ತಾ ವಿವಿಧ ರಾಜಕೀಯ, ಸಾಮಾಜಿಕ ಸೇರಿದಂತೆ ಹಲವಾರು ಸಂಘಟನೆಗಳಲ್ಲಿ ನಿರಂತರವಾಗಿ ಕಳೆದ ಕೆಲ ದಶಕಗಳಿಂದ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಸುಧೀರ್ ಕುಮಾರ್ ಶೆಟ್ಟಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಆ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ಆ ಸುಧೀರ್ ಕುಮಾರ್ ಶೆಟ್ಟಿ ಅವರೇ, ನಾನು ನಿಮ್ಮ ಬೇರೆ ವಿಚಾರಗಳು ಮಾತನಾಡುವುದಕ್ಕಿಂತ ಮೊದಲನೇದಾಗಿ ನೀವು ವಿದ್ಯಾರ್ಥಿ ಜೀವನದಿಂದಲೂ ಕೂಡ ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ಇರುವಂತದ್ದು, ಯಾಕೆ ಒಂದು ಸಾರ್ವಜನಿಕ ಜೀವನದ ಕುರಿತಾಗಿ ಯಾಕೆ ಅಷ್ಟೊಂದು ಆಸಕ್ತಿ?
ನನಗೆ ವಿದ್ಯಾರ್ಥಿ ಜೀವನದಿಂದಲೇ ಸಮಾಜ ಸೇವೆ ಮಾಡಬೇಕಂತ ಬಹಳ ತುಡುಕಿತ್ತು. ಆ ನಿಟ್ಟಿನಲ್ಲಿ ನಾನು ವಿದ್ಯಾರ್ಥಿ ಜೀವನದಿಂದಲೇ ರೋಟ್ರ್ಯಾಕ್ಟ್ ಅಂತ ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆಗೆ ಸೇರಿಕೊಂಡು ಅಲ್ಲಿಂದಲೇ ಜನರಿಗೆ ಸೇವೆ ಮಾಡಬೇಕು, ಜನರಿಗೆ ಪರಿಚಿತರಾಗಬೇಕು, ಆ ನಿಟ್ಟಿನಲ್ಲಿ ಸೇವೆಯನ್ನು ಮಾಡಬೇಕು ಎನ್ನುವ ಉದ್ದೇಶದಿಂದ ರೋಟ್ರ್ಯಾಕ್ಟ್ ಸೇರಿದೆ.
ಓಕೆ ಹ್ಮ್
ಹಾಗೆ
ಓಕೆ, ನೀವು ಏನು ಬ್ರಹ್ಮಾವರ ರೋಟ್ರಾಕ್ಟ್ನ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಹೌದು, ಬ್ರಹ್ಮಾವರು
ಆ ಸಂದರ್ಭದಲ್ಲಿ ನಿಮ್ಮ ಒಂದು ರೋಟ್ರಾಕ್ಟ್ನ ಅಧ್ಯಕ್ಷರಾಗಿ ಹೇಗಿತ್ತು ಒಂದು ಕಾರ್ಯಚಟುವಟಿಕೆಗಳು?
ಬಹಳ ಉತ್ತಮವಾಗಿತ್ತು. ಒಂದು ವರ್ಷದ ಅವಧಿಯಲ್ಲಿ ಒಂದು ರೀತಿಯಲ್ಲಿ ನನ್ನನ್ನ ನನ್ನ ಬೆಳವಣಿಗೆ, ಅದರ ಜೊತೆಯಲ್ಲಿ ಸಮಾಜಕ್ಕೆ ಸೇವೆ ಮಾಡ್ತಕ್ಕಂಥ, ಆ ಕಾಲೇಜು ದಿನಗಳಲ್ಲಿ ಸಮಾಜಕ್ಕೆ ಸೇವೆ ಮಾಡ್ತಕ್ಕಂಥ ಒಂದು ಒಳ್ಳೆ ಅವಕಾಶ ರೋಟ್ರ್ಯಾಕ್ಟ್ನ ಮೂಲಕ ನನಗೆ ಸಿಕ್ತು.
ಹ್ಮ್
ಸಮಾಜಕ್ಕೆ ಆ ಮೂಲಕ ನನಗೆ ಪರಿಚಯ ಆಗ್ತಕ್ಕಂಥ ಒಂದು ಅವಕಾಶ ಸಿಕ್ತು.
ಅಂದ್ರೆ ರೋಟ್ರಾಕ್ಟ್ನ ಮೂಲಕ ನೀವು ಸಾರ್ವಜನಿಕ ಜೀವನಕ್ಕೆ ಕಾಲನ್ನ ಇಡ್ತೀರಾ.
ಕಾಲಿಟ್ಟಿದ್ದೇನೆ.
ಎಸ್, ಅದರ ನಂತರ ನೀವು ಏನು ರೋಟರಿ ಕ್ಲಬ್ ಬ್ರಹ್ಮಾವರದ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಆ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ, ಏನು ಬ್ರಹ್ಮಾವರ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಆ ಒಂದು ದಿನಗಳನ್ನ ನೆನಪು ಮಾಡ್ಕೊಂಡ್ರೆ ಹೇಗೆ?
ನಾನು ನಂತರದ ದಿನಗಳಲ್ಲಿ ರೋಟರಿಗೆ ಸೇರಿದೆ.
ಹ್ಮ್
ರೋಟರಿ ಅಧ್ಯಕ್ಷನಾಗಿ ಬಹುಶಃ ರೋಟ್ರ್ಯಾಕ್ಟ್ನ ಮೂಲಕವಾಗಿ ರೋಟರಿ ಬಂದ್ರಿಂದ ಬಹಳಷ್ಟು ಸುಲಭವಾಯಿತು.
ಹ್ಮ್
ಸುಮಾರು ಎಂಬತ್ನಾಲ್ಕು ಜನ ಸದಸ್ಯರಿರ್ತಕ್ಕಂಥ ಬಹಳ ದೊಡ್ಡ ರೋಟರಿ ಸಂಸ್ಥೆ ಬ್ರಹ್ಮಾವರ ರೋಟರಿ ಸಂಸ್ಥೆ.
ಹ್ಮ್
ಈ ಸಂಸ್ಥೆಯ ಮೂಲಕ ಸುಮಾರು ಮುನ್ನೂರ ಐವತ್ತು ಪೇಷಂಟ್ಗಳು, ಮೆಂಟಲ್ ಹೆಲ್ತ್ ಪೇಷಂಟ್ಗಳು ಬ್ರಹ್ಮಾವರದಲ್ಲಿದ್ದಾರೆ.
ಓಕೆ ಹ್ಮ್
ಅವರಿಗೆ ಉಚಿತವಾದಂಥ ಮಾನಸಿಕ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹ ರೋಟರಿ ಸಂಸ್ಥೆ ಮಾಡ್ತಾ ಇದೆ.
ಓಕೆ
ಅದ್ರ ಜೊತೆ ಬೇರೆ ಬೇರೆ ಸೇವಾ ಸ ಕಾರ್ಯಕ್ರಮಗಳನ್ನು ರೋಟರಿ ಸಂಸ್ಥೆ ಮಾಡ್ತಾ ಇದೆ. ಆ ರೋಟರಿ ಸಂಸ್ಥೆಯ ಮೂಲಕ ಅಧ್ಯಕ್ಷನಾಗಿ ಸೇವೆಯನ್ನು ಮಾಡ್ತಕ್ಕಂಥ ಬಹಳ ದೊಡ್ಡ ಅವಕಾಶ ನನ್ನ ಹಿರಿಯರ ಮೂಲಕವಾಗಿ ನನಗೆ ರೋಟರಿಯಿಂದ ಸಿಕ್ಕಿತು.
ಓಕೆ ಸರ್, ಅದರ ಜೊತೆಯಲ್ಲಿ ನೀವೇನು ರೋಟರಿ ಕ್ಲಬ್ ರೋಟರಿ ಜೊತೆಯಲ್ಲಿ ಇನ್ನು ರಾಜಕೀಯ ಜೀವನಕ್ಕೂ ಕೂಡ ಕಾಲನ್ನ ಇಡ್ತೀರಾ. ಹಂದಡಿ ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂತದ್ದು, ನಂತರ ಅಧ್ಯಕ್ಷ ಉಪಾಧ್ಯಕ್ಷರಾಗ್ತಾರೆ, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಎರಡು ಬಾರಿ ಏನು ಸದಸ್ಯರಾಗಿ ಹೇಗೆ ಅನ್ಸ್ತಂದ್ರೆ, ಈಗ ಎರಡು ಬಾರಿ ಸತತವಾಗಿ ಗೆಲ್ಲುವಂಥದ್ದು ಒಂದು ಖುಷಿಯ ವಿಚಾರವೇ, ಅದು ಸಣ್ಣ ಮಟ್ಟದ ಸಾಧನೆ ಅಲ್ಲ. ಹೇಗಿತ್ತು ಆ ಒಂದು ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ?
ನನಗೆ ರಾಜಕೀಯ ವ್ಯವಸ್ಥೆಗೆ ಬರಬೇಕಂತ ಏನು ಆಲೋಚನೆಗಳಿರಲಿಲ್ಲ.
ಹ್ಮ್
ಬಂದ ಉದ್ದೇಶ, ನಾನು ನನ್ನ ಊರು ಮಡ್ಪಾಡಿ ಅಂತ, ಹಂದಾಡಿ ಗ್ರಾಮ ಪಂಚಾಯತ್ನ ಒಂದು ಊರು ಮಡ್ಪಾಡಿ. ಆ ಮಡ್ಪಾಡಿಯಲ್ಲಿ ಒಂದು ಮಡ್ಪಾಡಿ ಶೆಟ್ರ್ ಕುದುರೆ ಅಂತ ಒಂದು ಕುದುರೆ ಇದೆ.
ಓಕೆ ಹ್ಮ್
ಕೂ ಕುದುರಿನಲ್ಲಿ ಮೂಲಭೂತ ಸೌಕರ್ಯಗಳಿರ್ಲಿಲ್ಲ, ಒಂದು ಕುಡಿಯುವ ನೀರಿನ ವ್ಯವಸ್ಥೆಗಳಿರ್ಲಿಲ್ಲ, ರಸ್ತೆಗಳಿರ್ಲಿಲ್ಲ, ದಾರಿದೀಪಗಳಿರ್ಲಿಲ್ಲ. ಇವೆಲ್ಲವನ್ನ ಮನಗಂಡು ಆ ಊರಿನ ಜನಕ್ಕೆ, ಅಲ್ಲಿರ್ತಕ್ಕಂಥ ಒಂದು ಮೂವತ್ತು ನಲವತ್ತು ಕುಟುಂಬಗಳಿಗೆ ಅಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕೆನ್ನತಕ್ಕಂಥ ಮೂಲ ಉದ್ದೇಶದಿಂದ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಬೇಕು, ಆ ಗ್ರಾಮ ಪಂಚಾಯತಿನ ಮೂಲಕವಾಗಿ ಜನಗಳಿಗೆ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಚುನಾವಣೆಗೆ ನಿಂತೆ. ನನ್ನನ್ನು ನಾನು ಮೊದಲಿಂದೂ ಒಂದು ರೀತಿ ಭಾರತೀಯ ಜನತಾ ಪಕ್ಷದ ಬಗ್ಗೆ ಒಲವಿದ್ದು ಅದರ ಕಾರ್ಯಕರ್ತನಾಗಿದ್ದವನು. ನನ್ನನ್ನ ಪಕ್ಷ ಗುರುತಿಸಿ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಚುನಾವಣೆ ನಿಲ್ಲಕ್ಕೆ ಅವಕಾಶವನ್ನು ಮಾಡಿಕೊಡ್ತು.
ನೀವು ಚುನಾವಣೆ ನಿಂತು ಚುನಾವಣೆಯನ್ನು ಗೆಲ್ತೀರಿ, ನಂತರಲ್ಲಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಗೆಲ್ತೇನೆ.
ಆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಸುಧೀರ್ ಕುಮಾರ್ ಶೆಟ್ಟಿ ಅವರು ಮಾಡಿದಂತ ಪ್ರಮುಖ ಕೆಲಸ ನಿಮ್ಮ ಸಂದರ್ಭದಲ್ಲಿ?
ನಮ್ಮ ಭಾಗದಲ್ಲಿ ಮುಖ್ಯವಾಗಿ ಇಡೀ ಜನಗಳಿಗೆ, ಗ್ರಾಮ ಪಂಚಾಯತ್ನ ಮೂರು ಗ್ರಾಮದ ಜನಗಳಿಗೆ ಪಂಚಾಯತ್ ಅಂದ್ರೆ ಏನಂತ ತಿಳಿಸಿಕೊಟ್ಟೆನೆ.
ಹ್ಮ್
ಜನಸ್ನೇಹಿ ಪಂಚಾಯತ್ ಆಗಿ ಅದನ್ನ ಮಾಡಲಿಕ್ಕೆ ಅವಕಾಶಗಳನ್ನ ಜನರ ಮೂಲಕ ಪಡೆದುಕೊಂಡು ಬಹಳ ಉತ್ತಮ ರೀತಿಯಲ್ಲಿ ಜನರು ಬಂದಾಗ ಕೂಡಲೇ ಕೆಲಸಗಳಾಗಬೇಕು, ಯಾವುದೇ ಕೆಲಸಗಳು ಜನರು ಕಾಯಬಾರ್ದು.
ಹ್ಮ್ ಓಕೆ ಎಸ್
ಜನರಿಗೆ ಅದು ಯಾವುದೇ ಇಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆಗಳಿಗೆ ಬರಲಿ, ಮೂಲಭೂತ ಸೌಕರ್ಯಗಳಾದಂಥ ದಾರಿದೀಪಗಳಾಗಿರ್ಬೋದು, ರಸ್ತೆಯ ಸಮಸ್ಯೆಗಳಾಗಿರ್ಬೋದು, ಅದನ್ನ ಶಾಸಕರ ಮೂಲಕವಾಗಿ ರಸ್ತೆಗಳನ್ನ ಮಾಡ್ತಕ್ಕಂಥದ್ದು, ಹಾಗೆ ಅವ್ರಿಗೆ ಪಡಿತರ ಚೀಟಿಯ ವ್ಯವಸ್ಥೆಗಳನ್ನ ಮಾಡ್ತಕ್ಕ ಕೊಡ್ತಕ್ಕಂಥದ್ದು, ಇನ್ನಿತರ ಯಾವ ಸಮಸ್ಯೆಗಳು, ಮುಖ್ಯವಾಗಿ ಮನೆಗಳನ್ನ ಮಾಡಿಕೊಡ್ತಕ್ಕಂಥದ್ದು, ವಸತಿ ಯೋಜನೆಗಳಲ್ಲಿ ಅದು ಬಸ ವಸತಿ ಯೋಜನೆಗಳಾಗಿರ್ಬೋದು ಅಥವಾ ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳಾಗಿದ್ದು, ಸಾಕಷ್ಟು ಮನೆಗಳನ್ನ ಆ ಒಂದು ಸಂದರ್ಭದಲ್ಲಿ ನಿರ್ಮಿಸಿ ಕೊಟ್ಟಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಸಂತೋಷ ಆಗ್ತಾ ಇದೆ.
ಹ್ಮ್ ಓಕೆ ಓಕೆ ಸುಧೀರ್ ಕುಮಾರ್ ಶೆಟ್ಟಿ ಅವರೇ, ನಂತರ ದಿನದಲ್ಲಿ ನೀವು ಏನು ಗ್ರಾಮ ಪಂಚಾಯತಿ ಅಂತ ಬಂದಾಗ ಅಧ್ಯಕ್ಷ ಅನ್ನೋದು ಒಂದು ಬಹುದೊಡ್ಡ ಹುದ್ದೆ. ಆ ಹುದ್ದೆ ಅನ್ನೋದು ಒಂದು ಬಹುದೊಡ್ಡ ಜವಾಬ್ದಾರಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ಆ ಒಂದು ಏನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಒಂದು ಪ್ರಮುಖವಾದ ಕೆಲಸ ಆಗಿರುವ ಅಭಿವೃದ್ಧಿ ಕೆಲಸಗಳು ಹೇಗಾದ್ರೆ?
ನನಗೆ ಯಾವ ರೀತಿ ಆಯ್ತಂದ್ರೆ, ನಾನು ಪಂಚಾಯತ್ ಉಪಾಧ್ಯಕ್ಷನಾಗಿ ನಾನು ಎರಡೂವರೆ ವರ್ಷ ಯಾವ ರೀತಿ ಸೇವೆಯನ್ನ ಮಾಡಿದ್ದೇನೆ ಅಂದ್ರೆ ಮನಗಂಡು ನನಗೆ ಅಧ್ಯಕ್ಷನಾಗಿ ಅವಕಾಶಗಳು ಬಂದಾಗ ನನ್ನ ಗ್ರಾಮ ಪಂಚಾಯತಿನ ಯಾವುದೇ ಸದಸ್ಯರು ನನಗೆ ನನಗೆ ಬೇಕು ನನಗೆ ಬೇಕು ಅನ್ನತಕ್ಕಂಥ ಹಠಗಳನ್ನ ಹಿಡಿಲಿಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ
ನೀವೇ ಅಧ್ಯಕ್ಷರಾಗಬೇಕು, ಆ ಮೂಲಕವಾಗಿ ನಿಮ್ಮ ಜೊತೆ ನಾವೆಲ್ಲರೂ ಇದ್ದೇವೆ, ಈ ಪಂಚಾಯತ್ ಸೇವೆಯನ್ನ ಮಾಡ್ಕೊಂಡು ಹೋಗ್ಬೇಕು ಎನ್ನುವ ದೃಷ್ಟಿಯಿಂದ ನನಗೇನಾಯ್ತು ಗೊತ್ತಾ, ಯಾವ ರೀತಿಯಲ್ಲಿ ಜನಸ್ನೇಹಿ ಪಂಚಾಯತನ್ನಾಗಿ ನಾನು ಉಪಾಧ್ಯಕ್ಷನಾಗಿ ನಾನು ಮಾಡಿದ್ದೇನೋ ಅದೇ ರೀತಿ ಅದಕ್ಕಿಂತ ಹೆಚ್ಚಿನ ಸೇವೆಯನ್ನ ಮಾಡಲಿಕ್ಕೆ ಅಧ್ಯಕ್ಷನಾಗಿ ಅವಕಾಶ ಸಿಕ್ತು.
ಹ್ಮ್
ಯಾಕಂದ್ರೆ ಒಬ್ಬನೇ ಹೋರಾಟ ಮಾಡ್ಕೊಂಡು ಕೆಲಸ ಮಾಡ್ತಕ್ಕಂಥ ಅವಕಾಶಗಳು ಸಿಕ್ತು. ಆ ಸಂದರ್ಭದಲ್ಲಿ ಮೂಲೆ ಮೂಲೆಗಳಿಗೂ ರಸ್ತೆಯ ವ್ಯವಸ್ಥೆಗಳು, ಚರಂಡಿಯ ವ್ಯವಸ್ಥೆಗಳು, ಬಾವಿಗಳನ್ನ ಒಂದೆರಡು ಹೊಸ ಬಾವಿಗಳನ್ನ ನಿರ್ಮಾಣ ಮಾಡುವ ಮೂಲಕವಾಗಿ ಪಂಚಾಯತಿಗೆ ಕುಡಿಯುವ ನೀರಿನ ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥ ಬಹಳ ದೊಡ್ಡ ಅವಕಾಶಗಳು ಸಿಕ್ತು.
ಓಕೆ ಹ್ಮ್ ಓಕೆ
ಅದ್ರ ಜೊತೆಯಲ್ಲಿ ನಮ್ಮ ಮಕ್ಕಳು ರಾತ್ರಿ ಸಂದರ್ಭದಲ್ಲಿ ನಡ್ಕೊಂಡು ಹೋಗುವಾಗ ಕೆಲಸಗಳನ್ನು ಬಿಟ್ಟು ಬರುವುದು, ಶಾಲೆ ಬಿಟ್ಟು ಬರುವಾಗಲೂ ಅವರೆಲ್ಲರಿಗೂ ದಾರಿ ದೀಪದ ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥದ್ದು, ಒಂದು ಶಾ ಪಂಚಾಯತ್ನ ಮೇಲ್ಗಡೆ ಬಹಳ ಸುಂದರವಾದ ಒಂದು ಹಾಲನ್ನ ಮಾಡ್ತಕ್ಕಂಥ ಅವಕಾಶಗಳು ಸಿಕ್ತು. ನಮಗೆ ಸಭಾಂಗಣದ ವ್ಯವಸ್ಥೆಗಳಿರ್ಲಿಲ್ಲ, ಬಹಳ ಒಂದು ಸುಂದರವಾದಂಥ ಹಾಲನ್ನ ಗ್ರಾಮ ಪಂಚಾಯತಿಗೆ ಮಾಡುವ ಅವಕಾಶ ಸಿಕ್ತು. ಹಾಗೆ ಗ್ರಾಮ ಪಂಚಾಯತಿಗೆ ಇನ್ಕಮ್ ಬರ್ಸ್ಲಿಕ್ಕೆ ಒಂದಿಷ್ಟು ಅಂಗಡಿ ಕೋಣೆಗಳನ್ನ ಸಹ ಆ ಸಂದರ್ಭದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಅವಕಾಶಗಳು ಸಿಕ್ತು. ಬೇರೆ ಬೇರೆ ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ಶಾಲೆಯೇ ಶಾಲೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಗಳಾಗಿರ್ಬೋದು, ಚರಂಡಿಯ ವ್ಯವಸ್ಥೆಗಳಾಗಿರ್ಬೋದು, ಬೇರೆ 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 ಮನೆಗಳಲ್ಲಿ ತೋಟ ನಿರ್ಮಾಣ ಮಾಡಲಿಕ್ಕೆ ಅವಕಾಶಗಳಾಗಿರ್ಬೋದು, ಬಾವಿ ಬೇರೆ ಬೇರೆ ಅವರ ಹೊಲಗಳಿಗೆ ಬಾವಿ ನಿರ್ಮಾಣ ಮಾಡಲಿಕ್ಕೂ ಸಾಕಷ್ಟು ಅವಕಾಶಗಳನ್ನು ಉದ್ಯೋಗ ಖಾತ್ರಿ ಮೂಲಕ ಜನಗಳಿಗೆ ಉದ್ಯೋಗ ಖಾತ್ರಿ ಏನು ಎನ್ನುವುದನ್ನು ತೋರಿಸಿಕೊಡ್ಲಿಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಅವಕಾಶಗಳು ನನಗೆ ಸಿಕ್ಕಿದೆ.
ಸರ್, ಈಗ ನಂತರ ಗ್ರಾಮ ಪಂಚಾಯತಿಯಿಂದ ತಾಲೂಕು ಪಂಚಾಯತಿಗೆ ಹೋಗ್ತಾರೆ, ಒಂದು ರೀತಿ ಪ್ರಮೋಷನ್ ಇದ್ದಂಗೆ ಆಯ್ತು. ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ ನಂತರ ತಾಲೂಕು ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಬಿಜೆಪಿಯಿಂದ, ಚುನಾವಣೆಯನ್ನು ಗೆದ್ದು ಅಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಕೂಡ ಆಯ್ಕೆ ಆಯ್ಕೆ ಆಗ್ತೀರಾ. ಏನಿದೆ, ಮೊದಲು ಉಡುಪಿ ಇತ್ತು, ನಂತರ ಅದು ಬ್ರಹ್ಮಾವರ ತಾಲೂಕಾಗಿ ಇದಾಗುತ್ತೆ. ಆ ಉಡುಪಿ ತಾಲೂಕು ಪಂಚಾಯತ್ ಸದಸ್ಯರಾಗಿ ಆ ಸಂದರ್ಭದಲ್ಲಿ ಮಾಡಿದಂತ ಕೆಲಸಗಳಾಗಿರ್ಬೋದು ಹೇಗೆ?
ನನಗೆ ಚಾಂತಾರು ತಾಲೂಕು ಪಂಚಾಯತ್ ಕ್ಷೇತ್ರದಿಂದ ತಾಲೂಕು ಪಂಚಾಯತಿಗೆ ಚುನಾವಣೆಗೆ ನಿಲ್ಲಕ್ಕೆ ಅವಕಾಶಗಳು ಸಿಕ್ತು ಭಾರತೀಯ ಜನತಾ ಪಕ್ಷದಿಂದ. ನನ್ನ ಪಕ್ಷ ಹೇಳಿದ ಕೂಡಲೇ ನಾನು ಚುನಾವಣೆಗೆ ನಿಲ್ಲಕ್ಕೆ ತಯಾರಾದೆ. ಬಹಳ ಉತ್ತಮ ರೀತಿಯಲ್ಲಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿಕೊಂಡು ಬಹಳ ದೊಡ್ಡ ಅಂತರದಲ್ಲಿ ಗೆಲುವನ್ನು ಸಾಧಿಸತಕ್ಕಂಥ ಅವಕಾಶ ಸಿಕ್ತು. ಉಡುಪಿ ತಾಲೂಕು ಪಂಚಾಯತ್ನ ಸದಸ್ಯನಾಗಿ ನಾಲ್ಕು ವರ್ಷ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಆಯ್ತು. ನಮ್ಗೆ ಏನು ಪ್ರಾಬ್ಲಮ್ ಆಗ್ತಾ ಇತ್ತಂದ್ರೆ ಉಡುಪಿಯಲ್ಲಿ ತುಳು ಲ್ಯಾಂಗ್ವೇಜ್, ಬ್ರಹ್ಮಾವರ ಭಾಗಕ್ಕೆ ಬಂದಾಗ ಕನ್ನಡ ಲ್ಯಾಂಗ್ವೇಜ್.
ಎಸ್
ನಮಗೆ ಅಲ್ಲಿ ಇಲ್ಲಿನ ನಾವು ನಾವು ಉಡುಪಿಗೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಆದರೆ ಅಧಿಕಾರಿಗಳನ್ನ ಯಾವ ರೀತಿಯಲ್ಲಿ ಹಿಡಿದಿಟ್ಟುಕೊಳ್ಬೇಕು, ಅಧಿಕಾರಿಗಳ ಮೂಲಕ ಯಾವ ರೀತಿ ಕೆಲಸಗಳನ್ನ ಮಾಡಬೇಕು ಎನ್ನತಕ್ಕಂಥದ್ದು ತಾಲೂಕು ಪಂಚಾಯತಿಗೆ ಸೇ ಹೋದಾಗ ಬಹಳ ಅವಕಾಶಗಳು ನನಗೆ ಸಿಕ್ತು. ಆ ಸಂದರ್ಭಗಳಿರ್ತಕ್ಕಂಥ ಅಧ್ಯಕ್ಷರುಗಳಾಗಿರ್ಬೋದು, ಅಲ್ಲಿನ ಸದಸ್ಯರುಗಳನ್ನೆಲ್ಲ ಜೊತೆಗೂಡಿಸಿಕೊಂಡು ಒಂದು ತಾಲೂಕು ಪಂಚಾಯತ್ ಸದಸ್ಯ ಸಭೆ ಆಗುವಾಗ ಬಹುಶಃ ನಾವು ಯಾವುದೇ ಒಂದು ವಿಧಾನಸಭೆಯಲ್ಲಿ ಯಾವ ರೀತಿ ಸಭೆಗಳಾಗ್ತೇವೆ ಆ ರೀತಿಯ ಮಟ್ಟದ ಸಭೆಯನ್ನ ನಿರ್ಮಾಣ ಮಾಡಿಕೊಂಡದ್ದು ನನಗೆ ಖುಷಿ ಆಗ್ತಾ ಇತ್ತು. ಬೇರೆ ಬೇರೆ ಕೆಲಸಗಳನ್ನು ತಾಲೂಕು ಪಂಚಾಯತ್ ಅಂದ್ರೆ ಇವತ್ತು ನಮ್ಮ ಮನಸ್ಸಿನಲ್ಲಿ ಯಾವ ರೀತಿ ಇದೆ ಅಂದ್ರೆ ಗ್ರಾಮ ಪಂಚಾಯತ್ಗಳನ್ನ ಜನಗಳು ಖುಷಿ ಪಡ್ತಾರೆ, ಜಿಲ್ಲಾ ಪಂಚಾಯತ್ ಅನ್ನು ಖುಷಿ ಪಡ್ತಾರೆ. ತಾಲೂಕು ಪಂಚಾಯತ್ ಅಂದ್ರೆ ಅದರಲ್ಲಿ ಏನು ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಎನ್ನುವ ಭಾವನೆಗಳನ್ನ ಹೊಡೆದೋಡಿಸಿದೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಇದೆ.
ಸುಧೀರ್ ಕುಮಾರ್ ಶೆಟ್ಟಿ ಅವರೇ, ನಂತರ ಏನು ಉಡುಪಿ ಇದು ತಾಲೂಕು ಪಂಚಾಯತ್ ಡಿವೈಡ್ ಆಗಿ ಬ್ರಹ್ಮಾವರ ಮತ್ತು ಉಡುಪಿ ಬೇರೆ ಬೇರೆ ಆಗತ್ತೆ. ಆ ಸಂದರ್ಭದಲ್ಲಿ ಬ್ರಹ್ಮಾವರ ತಾಲೂಕು ಪಂಚಾಯತಿ ಸ್ಥಾಪನೆ ಆದಾಗ ಅದರ ಮೊದಲ ಸ್ಥಾಪಕ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತೀರಾ. ಆ ಒಂದು ಉಪಾಧ್ಯಕ್ಷ ಸಂದರ್ಭ ಆ ಸಂದರ್ಭದಲ್ಲಿ ಮಾಡಿದ ಕೆಲಸಗಳು ಹೇಗೆ?
ತಾಲೂಕು ಪಂಚಾಯತು ಉಡುಪಿಯಾಗಿ ಬ್ರಹ್ಮಾವರ ಪ್ರಾರಂಭ ಆಯಿತು. ಪ್ರಾರಂಭ ಆದಾಗ ಬಹುಶಃ ಯಾವುದೇ ಒಂದು ನನಗೊಂದು ಉಪಾಧ್ಯಕ್ಷನಾಗ್ತಕ್ಕಂಥ ಅವಕಾಶ ಸಿಕ್ತು. ನನ್ನ ಜೊತೆಯಲ್ಲಿ ಜ್ಯೋತಿ ಉದಯ್ ಪೂಜಾರಿ ಅವರು ಅಧ್ಯಕ್ಷರಾಗಿ ಆ ಸಂದರ್ಭದಲ್ಲಿ ಅವರಿಗೊಂದು ಅವಕಾಶಗಳು ಸಿಕ್ತು. ನಮ್ಮಲ್ಲಿ ಕಟ್ಟಡದ ವ್ಯವಸ್ಥೆಗಳಿರಲಿಲ್ಲ ಬ್ರಹ್ಮಾವರ ತಾಲೂಕು ಪಂಚಾಯತ್ ಆದಾಗ. ಸರ್ಕಾರ ತಾಲೂಕು ಪಂಚಾಯತ್ ಮಾಡಿ ಅಂತ ಹೇಳಿದ್ ಬಿಟ್ರೆ ಇಲ್ಲಿ ಯಾವುದೇ ವ್ಯವಸ್ಥೆಗಳನ್ನ ಮಾಡಿಕೊಡ್ಲಿಲ್ಲ. ನಾವು ವಾರಂಬಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಂದು ಕಟ್ಟಡವನ್ನ ತೆಗೆದುಕೊಂಡು ಅಲ್ಲಿ ಎಲ್ಲ ಮುಖ್ಯವಾಗಿ ಆ ಕಟ್ಟಡದ ಎಲ್ಲ ವ್ಯವಸ್ಥೆ, ಅದಕ್ಕೆ ಬೇಕಾದಂಥ ಸೌಕರ್ಯಗಳನ್ನು ಒದಗಿಸಿಕೊಂಡ್ಕೊಂಡು ಬೇರೆ ಬೇರೆ ದಾನಿಗಳ ಮೂಲಕವಾಗಿ ಫರ್ನಿಚರ್ ಆಗಿರ್ಬೋದು, ಕಂಪ್ಯೂಟರ್ ವ್ಯವಸ್ಥೆಗಳಾಗಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳನ್ನ ಮಾಡಿಕೊಂಡು ಒಂದು ಸುಸಜ್ಜಿತವಾದಂಥ ತಾಲೂಕು ಪಂಚಾಯತನ್ನ ನಿರ್ಮಾಣ ಮಾಡಲಿಕ್ಕೆ ನನಗೆ ಬಹಳ ದೊಡ್ಡ ಅವಕಾಶ ಉಪಾಧ್ಯಕ್ಷನಾಗಿ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಅದರ ಜೊತೆಯಲ್ಲಿ ನೀವು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲೂ ಕೂಡ ಗುರುತಿಸ್ಕೊಂಡಿರುವಂಥದ್ದು, ಸಮಾಜದ ಬೇರೆ ಬೇರೆ ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲೂ ಕೂಡ ಗುರುತಿಸ್ಕೊಂಡಿದ್ದಾರೆ. ಹೇಗನ್ಸುತ್ತೆ ಆ ಒಂದು ಸಂಘ ಸಂಸ್ಥೆಗಳಲ್ಲಿ ಗುರುತಿಸ್ಕೊಂಡಿರುವಂಥದ್ದು?
ನನಗೆ ಬಹಳಷ್ಟು ಖುಷಿ ಆಗ್ತಿದೆ. ಮುಖ್ಯವಾಗಿ ಧಾರ್ಮಿಕ ಇದರಲ್ಲಿ ಗಣೇಶೋತ್ಸವ ಆಗಿರ್ಬೋದು, ಇನ್ನಿತರ ಬೇರೆ ಬೇರೆ ದೇವಸ್ಥಾನಗಳ ಬೇರೆ ಬೇರೆ ಆ, ಜೀರ್ಣೋದ್ಧಾರ ಸಮಿತಿಯಲ್ಲಿ ಬರ್ತಾ ಇರತಕ್ಕಂಥದ್ದಾಗಿರ್ಬೋದು, ಅದರಲ್ಲಿ ಬಹಳಷ್ಟು ಖುಷಿ ಆಗ್ತಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಸಮ ದೇವರ ಸೇವೆಯನ್ನ ಮಾಡಿದ್ರೆ ಬಹುಶಃ ಎಲ್ಲದಕ್ಕಿಂತ ಬಹಳ ದೊಡ್ಡದು ಎನ್ನತಕ್ಕಂಥ ಭಾವನೆಗಳು ಉಳ್ಳವನು ನಾನು.
ಎಸ್ ಹ್ಮ್
ಅದರಲ್ಲಿ ನನಗೆ ಅತ್ಯಂತ ತೃಪ್ತಿಯನ್ನ ಕಾಣ್ತೇನೆ ಅಂತ ಹೇಳಲಿಕ್ಕೆ ಇಚ್ಛೆ.
ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವೇನು ಈಗ ಪ್ರಸ್ತುತ ರೋಟರಿ ಕ್ಲಬ್ನ ಜಿಲ್ಲಾ ಚೇರ್ಮನ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಈ ಜಿಲ್ಲಾ ಚೇರ್ಮನ್ ಅನ್ನೋದು ಪ್ರಮುಖವಾದ ಒಂದು ಜವಾಬ್ದಾರಿ. ಈ ಒಂದು ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸ್ತಾ ಇದ್ದೀರಾ?
ರೋಟರಿ ಅಂದ್ರೆ ನನ್ನ ಬಹುಶಃ ನಾನು ಹುಟ್ಟಿನಿಂದ ಆ, ನನ್ನ ರಕ್ತದಲ್ಲೇ ರೋಟರಿ ಮತ್ತು ರೋಟರಿ ಆಕ್ಟ್ ಬಂದದ್ದು. ರೋಟರಿ ಅಂದ್ರೆ ಅತ್ಯಂತ ಖುಷಿ. ಅಲ್ಲಿ ನಮ್ಮ ಬೆಳವಣಿಗೆಗಳು ಆಗ್ತವೆ. ಒಂದು ಬಹಳ ದೊಡ್ಡ ಬೇಕಾದಷ್ಟು ವೇದಿಕೆಗಳನ್ನ ಪಡೀಲಿಕ್ಕೆ ರೋಟರಿ ಸಿಗ್ತದೆ. ಅದ್ರ ಜೊತೆಯಲ್ಲಿ ಸಮಾಜ ಸೇವೆ. ಸಮಾಜದಲ್ಲಿ ಇವತ್ತು ಸಾಕಷ್ಟು ಪ್ರಶಸ್ತಿ ಪಡೆದ ಇರುವವರು ಬಹಳಷ್ಟು ಮಂದಿ ಇರ್ತಾರೆ. ಅವ್ರನ್ನ ಕರ್ಕೊಂಡು ಬಂದು ಗುರುತಿಸೋದಕ್ಕಿಂತ ಸಮಾಜದಲ್ಲಿ ಮೂಲೆ ಮೂಲೆ ಮೂಲೆಗಳಲ್ಲಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಸೇವೆ ಮಾಡ್ತಕ್ಕಂಥವ್ರು ಸಾಕಷ್ಟು ಜನಗಳು ಇವತ್ತಿರ್ತಾರೆ. ಅವ್ರನ್ನೆಲ್ಲ ಗುರುತಿಸ್ಲಿಕ್ಕೆ ಇಂಥ ರೋಟರಿ ಸಂಸ್ಥೆ ನಮ್ಗೆ ಅವಕಾಶವನ್ನ ಮಾಡಿಕೊಡ್ತದೆ. ಅವ್ರನ್ನ ಕರ್ಕೊಂಡು ಬಂದು ನಮ್ಮ ರೋಟರಿಯಲ್ಲಿ ಅವರನ್ನು ಗುರುತಿಸ್ತಕ್ಕಂಥ ಅವಕಾಶಗಳು ಇದು ಬಹಳ ಖುಷಿ ಆಗ್ತದೆ. ಡಿಸ್ಟ್ರಿಕ್ಟ್ ಚೇರ್ಮನ್ ಆಗಿ ಸಹ ನನ್ನಿಂದ ಆದಷ್ಟು ಒಳ್ಳೆಯ ಕೆಲಸಗಳನ್ನು ಇವತ್ತು ನಾನು ಮಾಡ್ತಾ ಇದ್ದೇನೆ.
ಓಕೆ, ಸುಧೀರ್ ಕುಮಾರ್ ಅವರೇ, ಪ್ರಮುಖವಾಗಿ ನೀವು ಬೇಸಿಕ್ಕಿಂದನೂ ಕೂಡ ಬಿಜೆಪಿ ಪಕ್ಷದ ಗುರುತಿಸಿಕೊಂಡಿರುವಂಥದ್ದು.
ಹೌದು,
ಯಾಕೆ ಬಿಜೆಪಿ ಅಂದ್ರೆ ಯಾಕೆ ಅಷ್ಟೊಂದು ಒಲವು, ಆಸಕ್ತಿ?
ನಾನು ಪ್ರಾರಂಭದಿಂದಲೂ ನಾವು ಆ್ಯಂಟಿ ಕಾಂಗ್ರೆಸ್ನಿಂದ ಬೆಳ ಬಂದವರು.
ಓಕೆ
ಮುಖ್ಯವಾಗಿ ಆ, ನಮ್ಮ ಫ್ಯಾಮಿಲಿ ಆ ರೀತಿ ಇದ್ದದ್ದು.
ಓಕೆ ಹ್ಮ್
ನಾವು ಬಿ ಜೆ ಪಿ ಅಂದರೆ ಒಂದು ದೇಶ ಸೇವೆ ಮಾಡ್ತಕ್ಕಂಥ ಒಂದು ಪಕ್ಷ.
ಓಕೆ
ನಂತರದಲ್ಲಿ ಮೋದಿಯ ಅಭಿಮಾನಿಯಾಗಿ ಮೋದಿ ನರೇಂದ್ರ ಮೋದಿಯವರು ದೇಶಕ್ಕೆ ಯಾವ ರೀತಿ ಸೇವೆಯನ್ನ ಮಾಡ್ತಾ ಇದ್ದಾರೆ, ಅವರು ಆ ರೀತಿ ದೇಶಕ್ಕೆ ಸೇವೆ ಮಾಡ್ತಾ ಇರುವಾಗ ಈ ಪುಟ್ಟ ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ನಾವು ಯಾಕೆ ಆ ರೀತಿ ದೇಶಕ್ಕೆ ಸೇವೆ ಮಾಡಬಾರ್ದು, ನಮ್ಮಿಂದ ಆದಷ್ಟು ಏನಾದರೂ ಒಂದು ಜನಗಳಿಗೆ ಒಳ್ಳೆಯ ಕೆಲಸಗಳನ್ನ ಮಾಡಿದ್ರೆ ಅದನ್ನ ಬಿಜೆಪಿಯ ಮೂಲಕವೇ ಮಾಡ್ತೀನಿ ಅನ್ನತಕ್ಕಂಥ ಒಂದು ಭಾವನೆಯಿಂದ ಬಿಜೆಪಿಯಲ್ಲಿ ಸೇರ್ಕೊಂಡಿದ್ದೇನೆ.
ಓಕೆ ಹ್ಮ್ ಓಕೆ ನೀವು ಈ ಹಿಂದೆ ಮೂರು ಎರಡು ಬಾರಿ ಗ್ರಾಮ ಪಂಚಾಯತಿ, ಒಂದು ಬಾರಿ ತಾಲೂಕು ಪಂಚಾಯತಿ, ಮೂರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಮೂರಕ್ಕೆ ಮೂರು ಚುನಾವಣೆಯನ್ನು ಕೂಡ ಗೆಲುವನ್ನು ಕಂಡಿರುವಂಥದ್ದು.
ಸಾಧಿಸಿ
ಈ ಸಂದರ್ಭದಲ್ಲಿ ನಿಮ್ಮ ಮತವನ್ನು ಹಾಕಿರುವಂತ ಏನು ಮತದಾರರು ಅವರಿಗೆ ಏನ್ ಹೇಳ್ತೀರಾ?
ಬಹಳ ಖುಷಿ ಆಗ್ತದೆ. ನನ್ನ ಮಡ್ಪಾಡಿ ಭಾಗದ ಮಡ್ಪಾಡಿಯ ವಾರ್ಡಿನ ಮೆಂಬರ್ಗಳು ಜನಗಳು ನಿಜವಾಗಿ ನಾನು ಪ್ರಾರಂಭದಲ್ಲಿ ಚುನಾವಣೆಗೆ ನಿಂತಾಗ ನಾನು ಅವ್ರಿಗೆ ಪರಿಚಿತನಾದವನಲ್ಲ.
ಓಕೆ
ನಾನು ಬೇರೆ ಕಡೆ ಬೇರೆ ಕಡೆ ಮನೆ ಮಾಡ್ಕೊಂಡಿದ್ದೆ. ಆ ಭಾಗ ಬರ್ತಕ್ಕಂಥದ್ದು ಬಹಳ ಕಮ್ಮಿ.
ಓಕೆ
ನಾನು ಆ ಭಾಗಕ್ಕೆ ಬಂದಾಗ ನನ್ನನ್ನು ಪ್ರೀತಿಯಿಂದ ಕರ್ಕೊಂಡು ಎಲ್ಲರಿಗಿಂತ ಅಧಿಕ ಮತಗಳನ್ನ ಹಾಕಿ ನನ್ನನ್ನು ಗೆಲ್ಲಿಸುವುದರ ಮೂಲಕ ನನ್ನನ್ನು ಇವತ್ತು ರಾಜಕೀಯವಾಗಿ ಬೆಳೆಸದಿದ್ರೆ ನನ್ನ ವಾರ್ಡಿನ ಜನರು, ನನ್ನ ಗ್ರಾಮದ ಜನರು, ನನ್ನ ಗ್ರಾಮ ಪಂಚಾಯತ್ ಜನರು, ಅವ್ರಿಗೆ ನಿಜವಾಗಿ ಯಾವುದೇ ಸಂದರ್ಭದಲ್ಲೂ ನಾನು ಎಷ್ಟು ಹೇಳಿದ್ರೂ ಕಡಿಮೆ ಆಗ್ತದೆ.
ಹ್ಮ್ ಓಕೆ
ಅವರಿಗೆ ಸದಾ ನಾನು ಋಣಿಯಾಗಿರ್ತೇನೆ, ಸದಾ ಅವರ ಸೇವೆ ಮಾಡಲಿಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೇನೆ.
ಓಕೆ ಸುಧೀರ್ ಕುಮಾರ್ ಅವರು ಪ್ರಮುಖವಾಗಿ ರಾಜಕೀಯವಾಗಿರುವ ಅಥವಾ ಬಿಜೆಪಿ ಪಕ್ಷದಿಂದ ಸುಧೀರ್ ಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಏನು ನಿರೀಕ್ಷೆ ಮಾಡ್ತಾ ಇದ್ದೀರಾ?
ನಾನು ಪಕ್ಷದಲ್ಲಿ ಈಗ ಅದು ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ, ಪಕ್ಷದ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ ಓಕೆ
ಈಗ ಯಾವುದು ಮಂಡಲದ ಉಪಾಧ್ಯಕ್ಷನಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ.
ಮಂಡ್ಯದ ಓಕೆ
ಬಟ್ ನನಗೆ ಪಕ್ಷ ಏನು ಅವಕಾಶಗಳನ್ನು ಕೊಟ್ಟರು ಅದನ್ನ ನಾನು ದುಡಿಲಿಕ್ಕೆ ರೆಡಿ ಇದ್ದೇನೆ. ನಾನು ದುಡಿಮೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಬಿಟ್ಟರೆ ನನಗೆ ಅವಕಾಶ ಕೊಡ್ಲಿಲ್ಲ ಅಥವಾ ಕೊಡ್ತದೆ ಎನ್ನುವ ಆಸೆಯಿಂದ ಇದ್ದವನಲ್ಲ, ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೇನೆ.
ಓಕೆ ಓಕೆ ಅದರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಈಗ ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಮತ್ತೊಮ್ಮೆ ಸುಧೀರ್ ಕುಮಾರ್ ಅವರು ತಾಲೂಕು ಪಂಚಾಯತ್ ಚುನಾವಣೆಗೆ ಎರಡನೇ ಬಾರಿ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾರು ಇದೆಯಾ?
ಅವಕಾಶಗಳು ಸಿಕ್ಕಿದ್ರೆ, ಯಾಕಂದ್ರೆ ಒಂದು ರಿಸರ್ವೇಶನ್ ಬರಬೇಕು, ಚುನಾವಣೆಯಲ್ಲಿ ರಿಸರ್ವೇಶನ್ ಬಂದಾಗ ಆ ಅವಕಾಶಗಳು ಪಕ್ಷ ಬೇರೆ ಬೇರೆ ವ್ಯಕ್ತಿಗಳು ನನಗೆ ಬೇಕು ಅನ್ನತಕ್ಕಂಥ ಆಸೆಗಳಿರ್ತಕ್ಕಂಥದ್ದು ಸ್ವಾಭಾವಿಕ.
ಎಸ್
ನನಗೆ ಪಕ್ಷ ನೀವು ನಿಲ್ಲಿ ಅಂತ ಹೇಳಿದ್ರೆ ಖಂಡಿತವಾಗಿ ಚುನಾವಣೆಗೆ ಸ್ಪರ್ಧಿಸ್ಲಿಕ್ಕೆ ರೆಡಿ ಇದ್ದೇನೆ.
ಓಕೆ ಓಕೆ ಅದರ ಜೊತೆಯಲ್ಲಿ ಈಗ ರಾಜಕೀಯವಾಗಿ ಅಂತ ಬಂದಾಗ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು, ನೀವು ಹೇಳಿದ ಹಾಗೆ ಆ ಬಿ ಬೇಸಿಕ್ ನೀವು ಬಿಜೆಪಿ, ಆ ಜೊತೆಯಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಐದಕ್ಕೈದು ಕೂಡ ಬಿಜೆಪಿ ಇರುವಂತದ್ದು.
ಹೌದು,
ರಾಜ್ಯ ಸರ್ಕಾರದ ವಿರುದ್ಧ ನಿಮ್ಮ ಉಪಾಧ್ಯಕ್ಷರಾಗಿ, ಪಕ್ಷ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಹೋರಾಟಗಳು ಯಾವ ರೀತಿಯಾಗಿರುತ್ತೆ ಮುಂದೆ?
ಪಕ್ಷ ಇವತ್ತು ನಮ್ಮ ಪಕ್ಷದ ಜಿಲ್ಲೆ ಯಾವ ರೀತಿ ಸೂಚನೆಯನ್ನ ಮಾಡ್ತದೆ ಆ ಆ ರೀತಿಯಲ್ಲಿ ಮಂಡಲದ ಕೆಲಸವನ್ನ ನಮ್ಮ ಪಕ್ಷ ಮಾಡ್ತಾ ಇದೆ. ಯಾಕಂದ್ರೆ ಜಿಲ್ಲೆಯನ್ನ ಹೊಂದಿಕೊಂಡು ಮಂಡಲ ಕೆಲಸ ಮಾಡ್ತಕ್ಕಂಥದ್ದು, ಮಂಡಲ ಅಧ್ಯಕ್ಷರಾಗಿರ್ಬೋದು, ಮಂಡಲದ ಎಲ್ಲ ಪದಾರ್ಥಿಗಳು ಪದಾಧಿಕಾರಿಗಳು ನಾವು ರಾಜ್ಯ ರಾಜ್ಯದಲ್ಲಿ ಯಾವ ರೀತಿ ನ್ಯೂನ್ಯತೆಗಳನ್ನು ಅವರು ಮಾಡ್ತಾ ಇದ್ದಾರೆ, ಇವತ್ತು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ.
ಎಸ್ ಓಕೆ ಹ್ಮ್
ಗ್ಯಾರಂಟಿಯನ್ನ ಭಾರತೀಯ ಜನತಾ ಪಕ್ಷ ಖಂಡಿತವಾಗಿ ವಿರೋಧಿಸುವುದಿಲ್ಲ.
ಓಕೆ
ಗ್ಯಾರಂಟಿಯ ಜೊತೆಯಲ್ಲಿ ಅಭಿವೃದ್ಧಿಗಳಾಗಬೇಕು ಎನ್ನತಕ್ಕಂಥದ್ದು ನಮ್ಮ ಆಶಯ. ಇವತ್ತು ಏನಾಗಿದೆ ಅಂದ್ರೆ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿಗಳಾಗ್ತಾ ಇಲ್ಲ. ಇವರು ಗ್ಯಾರಂಟಿಗಳನ್ನು ಕೊಡ್ತೇನೆ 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 ಅಂತ ಹೇಳ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಹುಶಃ ಕೆಲವೊಂದು ಸೌಲಭ್ಯಗಳು ಬರಲೇ ಇಲ್ಲ, ಹೇಳುದು ಬಿಟ್ರೆ ಬರ್ತಾ ಇಲ್ಲ.
ಓಕೆ
ಬಟ್ ಅದು ಕೊಡ್ತಕ್ಕಂಥದ್ದನ್ನ ನಾವು ಖಂಡಿತವಾಗಿ ಸ್ವಾಗತ ಮಾಡ್ತೇವೆ. ಇವತ್ತು ಜನರಿಗೆ ಎರಡ್ ಸಾವಿರ ಅಲ್ಲ ಐದು ಸಾವಿರ ಕೊಟ್ಟರು ನಮಗ್ ಖುಷಿ. ಜನರಿಗೆ ಇನ್ನೂರು ಯೂನಿಟ್ ಕರೆಂಟ್ ಅಲ್ಲ ಐನೂರು ಯೂನಿಟ್ ಕರೆಂಟ್ ಕೊಟ್ಟರು ನಮಗದು ವಿರೋಧ ಇಲ್ಲ, ಕೊಡ್ಲಿ. ಜನಗಳಿಗೆ ಸಿಗ್ತಕ್ಕಂಥ ಒಂದು ಸೌಲಭ್ಯತೆಗಳು ಅದನ್ನ ಭಾರತೀಯ ಜನತಾ ಪಕ್ಷ ಆಗ್ಲಿ ನಾವಾಗ್ಲಿ ಅದನ್ನ ವಿರೋಧಿಸ್ತಕ್ಕಂಥ ಕೆಲಸಗಳನ್ನ ಮಾಡೋದಿಲ್ಲ. ಆದರೆ ಬೇರೆ ಸೇವೆಗಳನ್ನ ಮಾಡಲಿ. ಇವತ್ತು ಕಳೆದ ಎರಡು ವರ್ಷಗಳಿಂದ ಯಾವುದೇ ಒಂದು ರಸ್ತೆ, ಒಂದು ರಸ್ತೆಯ ಕಾಮಗಾರಿಗಳಾಗಿರ್ಬೋದು, ಒಂದು ಶಾಶ್ವತ ಕಾಮಗಾರಿಗಳಾಗಿರ್ಬೋದು, ಯಾವ ಒಂದು ಕಾಮಗಾರಿಗಳು ಇವತ್ತು ಆಗ್ತಾ ಇಲ್ಲ.
ಅಭಿವೃದ್ಧಿ ಕೆಲಸಗಳು
ಉದ್ದೇಶ ಇವ್ರು ನಾವು ಗ್ಯಾರಂಟಿ ಕೊಡ್ತಾ ಇದ್ದೇವೆ, ಅದಕ್ಕೆ ಹಣ ಹೋಗ್ತೇವೆ ಅಂತಾರೆ. ಅದಕ್ಕೆ ಕೊಡಿ, ಅದಕ್ಕೆ ಹಣವನ್ನು ಹೊಂದಿಸಿಕೊಂಡು ಉಳಿದ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಎನ್ನತಕ್ಕಂಥದ್ದನ್ನ ನಾವು ಇವತ್ತು ಈ ಪಕ್ಷದ ಮೂಲಕವಾಗಿ ನಿಮ್ಮ ಮೂಲಕವಾಗಿ ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಓಕೆ ಸುಧೀರ್ ಕುಮಾರ್ ಅವರ ಜೊತೆಯಲ್ಲಿ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ, ಎರಡೂವರೆ ಮೂರು ದಶಕಗಳಿಂದ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿದ್ದೀರಾ. ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ, ತಾಲೂಕು ಪಂಚಾಯತಿ ಆಗಿರ್ಬೋದು, ಹಾಗೆ ನಂತರದಲ್ಲಿ ಏನು ಪ್ರಮುಖವಾಗಿ ಏನು ರೋಟ್ರಾಕ್ಟ್ ಹಾಗೂ ರೋಟರಿ ಕ್ಲಬ್, ಈ ಎಲ್ಲ ಜರ್ನಿಯನ್ನ ಒಂದು ಬಾರಿ ಒಂದು ಎರಡೂವರೆ ಮೂರು ದಶಕಗಳ ಜರ್ನಿಯನ್ನ ಒಂದು ಬಾರಿ ಹಿಂದಿನ ದಿನಗಳನ್ನ ಮೆಲುಕಾಕ್ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಬಹಳ ಖುಷಿ ಆಗ್ತದೆ ಸರ್, ಬಹಳ ತುಂಬಾ ತೃಪ್ತಿ ಇದೆ ಅಪ್ಪ.
ತೃಪ್ತಿ ಇದೆಯಾ? ಓಕೆ
ಒಬ್ಬ ಜೀ ವ್ಯಕ್ತಿಯ ಒಬ್ಬ ಸಾಮಾಜಿಕ ಮತ್ತು ರಾಜಕೀಯ ವ್ಯಕ್ತಿಯಾಗಿ ನಾನು ಅತ್ಯಂತ ಖುಷಿಯನ್ನು ಪಡ್ತಾ ಇದ್ದೇನೆ.
ಓಕೆ ಸುಧೀರ್ ಕುಮಾರ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಇಡೀ ರಾಜಕೀಯ ಜೀವನ ಆಗಿರ್ಬೋದು, ಎಲ್ಲರ ವಿಚಾರಗಳ ಕುರಿತಾಗಿ, ಹಾಗೆ ನಿಮ್ಮ ಒಂದು ಮುಂದಿನ ರಾಜಕೀಯ ಭವಿಷ್ಯದ ಕುರಿತಾಗಿ, ಹಾಗೆ ನಿಮ್ಮ ಒಂದು ಪಕ್ಷದ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರಾಗಿ ನಿಮ್ಮ ಕಾರ್ಯಕರ್ತರ ಮುಖಂಡರಿಗೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ನಾನು ಚುನಾವಣೆಗೆ ನಿಲ್ಲಿ ಅಥವಾ ನಿಲ್ಲದೇ ಇರಲಿ, ಅವಕಾಶಗಳು ಸಿಕ್ಕಿದ್ರೆ ಖಂಡಿತ ನಿಲ್ತೇನೆ. ಯಾವುದೇ ಇರಲಿ ಇಲ್ಲದೇ ಇರಲಿ, ನಾನು ಖಂಡಿತ ಜನಗಳ ಸೇವೆ ಮಾಡ್ಲಿಕ್ಕೆ ಸದಾ ಸಿದ್ಧನಿದ್ದೇನೆ. ಒಂದು ನನ್ನ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಾಗಿ ಸದಾ ಜನಸೇವೆ ಮಾಡಲಿಕ್ಕೆ ಸಿದ್ಧನಿದ್ದೇನೆ ಎನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಆ ಸುಧೀರ್ ಕುಮಾರ್ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ರೋಟ್ರಾಕ್ಟ್ನ ಮೂಲಕ ನೀವು ಸಾಮಾಜಿಕ ಜೀವನಕ್ಕೆ ಬಂದ ವಿಚಾರ ಆಗಿರ್ಬೋದು, ಹಾಗೆ ರೋಟರಿ ಕ್ಲಬ್ನ ಏನು ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು, ಹಾಗೆ ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಇನ್ನು ಉಪಾಧ್ಯಕ್ಷರಾಗಿ ಮಾಡಿದ ಕೊಡುಗೆಗಳಾಗಿರ್ಬೋದು, ಅದರ ಜೊತೆಯಲ್ಲಿ ಏನು ಪ್ರಮುಖವಾಗಿ ಏನು ತಾಲೂಕು ಪಂಚಾಯತಿ ಸದಸ್ಯರಾಗಿ ಹಾಗೂ ಬ್ರಹ್ಮಾವರ ತಾಲೂಕು ಪಂಚಾಯತಿ ಸ್ಥಾಪಕ ಅಧ್ಯಕ್ಷರಾಗಿ ಏನು ಉಪಾಧ್ಯಕ್ಷರಾಗಿ ನೀವು ಮಾಡಿರುವಂತಹ ಒಂದು ಸೇವೆ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಇನ್ನು ರೋಟರಿ ಕ್ಲಬ್ನ ಪ್ರಸ್ತುತ ಜಿಲ್ಲಾ ಚೇರ್ಮನ್ ಆಗಿರುವ ವಿಚಾರ, ಹಾಗೆ ನಿಮ್ಮ ಒಂದು ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಹಂದಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ ಇನ್ನೊಮ್ಮೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ನಂತರ ಬ್ರಹ್ಮಾವರ ತಾಲೂಕು ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ಸುಧೀರ್ ಕುಮಾರ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.